ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇದರ Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಅಪ್ಡೇಟ್ ಏನಪ್ಪಾ ಅಂದ್ರೆ, ನೋಡಕ್ಕೆ ನಿಮ್ಗೆ ನಗು ಬರ್ಬೋದು, ಬಟ್ ಏನ್ ವಿಷಯ ಅಂತ ಅಂದ್ರೆ, ಇನ್ಸ್ಟಾಗ್ರಾಮ್ ನಲ್ಲಿ ಪರಿಚಯವಾಗಿದೆ ಒಬ್ಬ 16 ವರ್ಷದ ಹುಡುಗನ್ ಜೊತೆಗೆ 10 ವರ್ಷದ ಹುಡುಗಿ ಓಡೋಗ್ತಾಳೆ ಅಂದ್ರೆ ನೀವು ನಂಬಲು ಸಾಧ್ಯವಿಲ್ಲ. ಯಾವ ಮಟ್ಟಕ್ಕೆ ಸೋಷಿಯಲ್ ಮೀಡಿಯಾ ಯೂಸ್ ಆಗ್ತಿದೆ, ಯಾವ ಮಟ್ಟಕ್ಕೆ ಮಿಸ್ಯೂಸ್ ಆಗ್ತಿದೆ ಯೂಸ್ ಜೊತೆಗೆ ಅಂತ ಇವತ್ತಿಗೆ ಅನ್ಸುತ್ತೆ ನನಗೆ. ಇದಾಗಿರೋದು ಗುಜರಾತ್ನಲ್ಲಿ. 10 ವರ್ಷದ ಬಾಲಕಿ ಒಬ್ಳು ಇನ್ಸ್ಟಾಗ್ರಾಮ್ ನಲ್ಲಿ ಒಬ್ಬ ಹುಡುಗ ಪರಿಚಯ ಆಗ್ತಾನೆ, ಒಂದು 16 ವರ್ಷ ಇರುತ್ತೆ, ಇಬ್ರು ಅಂಡರ್ ಏಜು. ನಿಮ್ಗೆ ಗೊತ್ತಿರೋ ಹಾಗೆ ಹುಡುಗಿಗೆ ಮತ್ತೆ ಹುಡುಗಂಗೆ ಮದುವೆ ಆಗ್ಬೇಕು ಅಂದ್ರೆ 18 ವರ್ಷ ಹುಡುಗಿಗೆ ತುಂಬಿರ್ಬೇಕು, ಹುಡುಗಂಗೆ 21 ವರ್ಷ ಆಗಿರ್ಬೇಕು. ಆದ್ರೆ ನೀವೇ ನೋಡಿರ್ತೀರ, ಎಷ್ಟೋ ಜನ ನಿಮ್ಮ ಕೇಳಲು ಪಟ್ಟಿರ್ತೀರಾ, ಎಲ್ಲೊಂದ್ ಕಡೆ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲೋ, ನಿಮ್ಗೆ ಗೊತ್ತಿರೋದ್ರಲ್ಲೋ, ನಿಮ್ಮ ಸಂಬಂಧಿಕರಲ್ಲೋ ಲವ್ ಮಾಡಿ ಪರಿಚಯ ಆಗೋದು, ಪರಿಚಯ ಆಗ್ಬಿಟ್ಟು ಇಂಟರ್ನೆಟ್ ಅಲ್ಲಿ ಲವ್ ಆಗೋದು, ಮದುವೆ ಆಗೋದು. ಅವರು ಏಜ್ ಆಗಿರುತ್ತೆ, 21 22 ವರ್ಷ ಮೇಲೆ ಇರ್ತಾರೆ, 25 ವರ್ಷ ಎಲ್ಲ ಆಗಿರ್ತಾರೆ. ಒಂದ್ ಕಡೆ 30 ವರ್ಷ ಮೇಲಾದ್ರೂ ಮದುವೆ ಆಗಿಲ್ಲ ಅಂತ ಯೋಚನೆ ಮಾಡೋ ಹುಡುಗರ ಮಧ್ಯ ಈ ತರ ಸ್ಟೋರಿಗಳು ಕೂಡ ಹೊರಗೆ ಬರ್ತಾ ಇದೆ. ಏನಂದ್ರೆ, 10 ವರ್ಷದ ಬಾಲಕಿ, ಚಿಕ್ಕ ಹುಡುಗಿನ 5ನೇ ಕ್ಲಾಸ್ ಹುಡುಗಿ, 16ನೇ ವರ್ಷದ ಹುಡುಗ ಅಂದ್ರೆ ಈಗ ಏನು ಫಸ್ಟ್ PUC 10ನೇ ಕ್ಲಾಸ್, ಅವನು ಚಿಕ್ಕ ಹುಡುಗನೇ. ಇವರು ಓಡೋಗಿರ್ತಾರೆ. ಇದು ಗುಜರಾತ್ ಅಲ್ಲಿ ನಡೆದಿರೋ ಘಟನೆ. ಇದನ್ನ ಪೊಲೀಸರು ಪತ್ತೆ ಹಚ್ತಾರೆ. ಬಳಿಕ ಇಬ್ರು ಏನ್ ಮಾಡ್ತಾರೆ, ಬಾಲ ಅಪರಾಧಿ ಗೃಹಕ್ಕೆ ಕಳಿಸ್ಕೊಡ್ತಾರೆ. ಹಾಗೆ ಇನ್ನೊಂದೇನಂದ್ರೆ, ಯಾವಾಗ ಆಗುತ್ತೆ ಈ ಘಟನೆ ಅಂದ್ರೆ, ಡಿಸೆಂಬರ್ 31ರಂದು 5ನೇ ತರಗತಿ ಓದ್ತಿರೋ ವಿದ್ಯಾರ್ಥಿನಿ ಹಾಗೂ 10ನೇ ತರಗತಿ ಓದ್ತಿರೋ ವಿದ್ಯಾರ್ಥಿ ಇಬ್ರು ಬೇರೆ ಅಕ್ಕಪಕ್ಕ ಊರುಗಳಲ್ಲಿ ಇರ್ತಾರೆ, ಒಂದೇ ಊರಲ್ಲಿಲ್ಲ, ಯಾವತ್ತೂ ಮಾತಾಡ್ಸಿಲ್ಲ, ಇಲ್ಲ ಗುರುತು ಪರಿಚಯ ಇಲ್ಲ. ಅವರು ಓಡೋಗ್ತಾರೆ. ಓಡೋದಾಗ ಏನಾಗುತ್ತೆ, ಪೋಷಕರು ಗಾಬರಿ ಕೊಳ್ಕೊಂತಾರೆ, ಹುಡ್ಕಾಟ ಶುರು ಮಾಡ್ತಾರೆ. ಎಲ್ಲೂ ವಿಚಾರಿಸಲು ಸಿಗದ್ ಕಾರಣ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಕಿಡ್ನಾಪ್ ಮಾಡಲಾಗಿದೆ ನಮ್ಮ ಹುಡುಗಿನ ಅಂತ. ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸರು ಹುಡ್ಕಕ್ ಶುರು ಮಾಡ್ತಾರೆ. ಒಂದು ತನಿಖೆ ನಡೆಸ್ತಾರೆ ಪೊಲೀಸರು. ಅವಾಗ ಅಪ್ರಾಪ್ತ ವಯಸ್ಕ ಬಾಲಕ ಮತ್ತು ಬಾಲಕಿ ಪರಸ್ಪರ ಸಾಮಾಜಿಕ ತಾಣದ ಅಂದ್ರೆ ಸೋಷಿಯಲ್ ಮೀಡಿಯಾಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಪರಿಚಯ ಆಗಿದ್ದಾರೆ. ಒಬ್ರಿಗೊಬ್ರು ಮೆಸೇಜ್ ಕಳ್ಸ್ಕೊಂಡ್ರೆ ಗೊತ್ತಾಗುತ್ತೆ, ಮೆಸೇಜ್ಗಳೆಲ್ಲ ಓದ್ತಾರೆ. ಅವಾಗ ಲವ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಒಂದು ವಿಷಯ ಕೂಡ ಪೊಲೀಸರು ಗೊತ್ತಾಗುತ್ತೆ. ಅವಾಗ ಇಬ್ರು ಹುಡ್ಕೊಂಡ್ ಬಂದ್ಬಿಟ್ಟು ಬಾಲಾಪರಾಧಿ ಕೇಂದ್ರಗಳಿಗೆ ಕರ್ಕೊಂಡು ಹೋಗ್ತಾರೆ. ಇದರಲ್ಲಿ ಶಾಕಿಂಗ್ ವಿಚಾರ ಏನಂದ್ರೆ, ಬಾಲಕಿಯ ತಂದೆಗೆ ಸಾಮಾಜಿಕ ಜಾಲತಾಣ ಅಂದ್ರೆ social media, Facebook, Instagram, Twitter ಏನು ಗೊತ್ತೇ ಇಲ್ಲ, ಅವ್ರಿಗೆ ಐಡಿಯಾನೇ ಇಲ್ಲ. ಯಾರೋ ಒಂದು ಈ ರಿಮೋಟ್ ಬೇಸ್ಡ್ ಫೋನ್ ಇರ್ತಾವಲ್ಲ, ಆ ತರ ಇತ್ತಂತ ಅವ್ರ ಅಪ್ಪನ ಹತ್ರ. ಅದೇ ತಾಯಿ ಹತ್ರ ಒಂದು ಫೋನ್ ಇತ್ತಂತೆ. ಆ ಫೋನ್ ನ ಬಳಸಿ ತಾಯಿಗೆ ಗೊತ್ತಾಗ್ದಂಗೆ ಇವಳು ಇನ್ಸ್ಟಾಗ್ರಾಮ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಆಪ್ ಪ್ಲೇ ಸ್ಟೋರ್ ಇಂದ ಉಪಯೋಗಿಸಕ್ ಶುರು ಮಾಡ್ತಾಳೆ. ಅವಾಗ ಆ ಹುಡುಗನ ಜೊತೆ ಪರಿಚಯ ಆಗುತ್ತೆ, ಪರಿಚಯ ಪ್ರೇಮವಾಗಿ ಬೆಳೆಯುತ್ತೆ. ಆ ವಯಸ್ಸಲ್ಲಿ ಏನೋ ಗೊತ್ತಾಗುತ್ತೋ ಅಂತ ಗೊತ್ತಾಗಲ್ಲ. ಇದು ಒಂದು ಶಾಕಿಂಗ್ ವಿಷಯ ಅಂತ ಹೇಳ್ಬೇಕು. ತಂದೆ ತಾಯಿ ಏನೋ ಗೊತ್ತಾಗ್ದಂಗೆ ಈ ತರ ಕೂಡ ಮಾಡ್ತಾರೆ. ಏನೋ ಫೋನ್ ಯೂಸ್ ಮಾಡ್ತಾರೆ ಅಂತ ತಂದೆ ತಾಯಿ ಕೊಡ್ತಾರೆ, ಬಟ್ ಈ ತರ ಮಿಸ್ಯೂಸ್ ಕೂಡ ಆಗುತ್ತೆ.
ದೂರು ದಾಖಲಾದ್ಮೇಲೆ ಪೊಲೀಸವರು ಇಬ್ಬರನ್ನು ಕರ್ಕೊಂಡ್ ಬರ್ತಾರೆ, ಅದು ಬೇರೆ ವಿಷಯ, ಇಷ್ಟಕ್ಕೆ ಮುಗೀತು. ಬಟ್ ಏನಂದ್ರೆ, ನಿಮ್ಮ ಮಕ್ಕಳಿದ್ರೆ, ನಿಮ್ಮ ಪರಿಚಯಸ್ಥರಿದ್ರೆ, ನಿಮ್ಮ ಮನೇಲಿ ಚಿಕ್ಕ ಹುಡುಗ ಹುಡುಗಿರಿದ್ರೆ, ಅಪ್ರಾಪ್ತ ವಯಸ್ಸಿನ ಬಾಲಕ ಬಾಲಕಿಯರಿದ್ರೆ ಅವ್ರ ಮೇಲೆ ಒಂದು ಕಣ್ಣಿಡಿ, ನಿಗಾ ಇಡಿ. ಏನ್ ಉಪಯೋಗಿಸ್ತಾರೆ, ಫೋನ್ ಉಪಯೋಗಿಸ್ತಾರೆ, ಏನ್ ಉಪಯೋಗಿಸ್ತಾರೆ, ಅದರಲ್ಲಿ ಯೂಟ್ಯೂಬಲ್ಲಿ ವಿಡಿಯೋಸ್ ನೋಡ್ತಾರ, ಇನ್ಸ್ಟಾಗ್ರಾಮ್ ಅಲ್ಲಿ ಯಾರಾದ್ರು ಚಾಟ್ ಮಾಡ್ತಾರ, ಯಾರ್ಯಾರು ಅವ್ರಿಗೆ ಫ್ರೆಂಡ್ಸು, ಅವ್ರ ಫ್ರೆಂಡ್ ಸರ್ಕಲ್ ಏನು, ಯಾರ ಜೊತೆ ಮಾತಾಡ್ತಾ ಇರ್ತಾರೆ, ನನ್ನ ನೀವು ಯಾವಾಗಲೂ ಒಂದು ನಿಗಾ ಇಡೋದು ತುಂಬಾ ಮುಖ್ಯ ಆಗುತ್ತೆ. ಇಲ್ಲಾಂದ್ರೆ ಈ ತರ ಬಾಲಾಪರಾಧಗಳಾಗೋ ಚಾನ್ಸಸ್ ಇರುತ್ತೆ. ಆದಷ್ಟು ಜಾಗರೂಕರಾಗಿರಿ. ಆದಷ್ಟು ಏನೇ ನೀವು ಫೋನ್ ಕೊಡ್ಬೇಕಾದ್ರೆ ಫೋನ್ ಕೊಡಕ್ಕೆ ಹೋಗ್ಬೇಡಿ ಮಕ್ಕಳಿಗೆ. ಅದರಲ್ಲೂ ಏನಿದೆ, 10 ವರ್ಷ 12 ವರ್ಷ ಮಕ್ಕಳಿಗೆಲ್ಲ ಕೊಡೋಕ್ ಹೋಗ್ಬೇಡಿ ಅಂತ ಹೇಳ್ತಾ, ಇದು ಒಂದು ಪಾಠವಾಗ್ಲಿ ಜನರಿಗೆ ಅಂತ ಹೇಳ್ತಾ, ಹೊಸ ವಿಡಿಯೋ ಹೊಸ ಮಾಹಿತಿ ಇಟ್ಕೊಂಡು ನಾನು ನಿಮ್ಮ ಮುಂದೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.